ಮತ್ತೆ ಹೇಗಿದ್ದೀರಾ ಎಲ್ಲರೂ? ನಿಮಗೆಲ್ಲ ಗೊತ್ತಾ, ಒಂದು ಸ್ವಲ್ಪ ಜನ ಹೆಂಗಿರ್ತಾರಂದರೆ ಅಮೇರಿಕನ್ ನೇಮ್ಸ್ ಇಟ್ಕೊತಾರೆ, ಆದರೆ ಕಾಸ್ಟ್ ಎಲ್ಲ ಇಂಡಿಯನ್ಸ್ ಇರುತ್ತೆ. ಯಾವ ಥರ ಹೆಸರಂದರೆ ವಿಲ್ಸನ್, ಜಾನ್ಸನ್, ಫ್ರ್ಯಾಂಚೈಸ್. ಇದಂತೂ ನನ್ನ ಪರ್ಸ್ನಲ್ ಫೇವ್ರೇಟ್ CB baby. ಈ ಹೆಸರುಗಳಲ್ಲಿ ಏನು ತಪ್ಪಿಲ್ಲ, ಆದರೆ ನೀವೇನು ಯೋಚನೆ ಮಾಡ್ತಾ ಇರ್ತೀರಾ, ಒಬ್ಬ ಬೆಳ್ಳಗಿರೋ ಹುಡುಗ ಹ್ಯಾಂಡ್ಸಮ್ ಆಗಿ ನೀಲಿ ಕಣ್ಣಿರೋನ್ ಬರ್ತಾನಂತ. ಆದರೆ ಅಲ್ಲಿ ಆಗೋದೇನು, ಕರ್ರಗಿರ್ತಾನೆ, ಅಲ್ಲೆಲ್ಲ ಮುಂದಕ್ಕಿರುತ್ತೆ, ನಿಮ್ಮ ಹತ್ರ ಬರ್ತಾ ಬರ್ತಾ ಬೀಜಗಳು ಕೆರ್ಕೊತಾ ಇರ್ತಾನೆ. ಅವಾಗ ನಿಮ್ಗೆ ಹೆಂಗೆ ಅನ್ಸುತ್ತೆ? ಕನ್ಫ್ಯೂಸನ್ ಆಗ್ಬೋದು. ಹೋಗ್ಲಿ ಬಿಡಿ, ನಾವಿವತ್ತು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನಾವಿವತ್ತು ಮಾತಾಡ್ತಾ ಇದೀವಿ ಆ ಮಹಾನ್ ವ್ಯಕ್ತಿಯವ್ರ ಬಗ್ಗೆ. ಎಲ್ಲ ಸ್ಕೂಲಲ್ಲಿ ಏನಾನ ಒಂದು ಕಾಂಡ್ ಮಾಡ್ತಾ ಇರ್ತಾರೆ. ನಿಮ್ಮ ಜೊತೆ ಆಗಿರ್ಬೋದು, ನಿಮ್ಮ ಜೊತೆ ಆಗಿಲ್ದಿರ್ಬೋದು. ಅಕ್ಷಯ್ ಕುಮಾರ್ ಹೆಂಗೆ ಎಲ್ಲರ ಮನೇಲಿ ಟಾಯ್ಲೆಟಲ್ಲಿ ಹೋಗ್ತಾನೋ ಹಂಗೆ ಇವತ್ತು ಸೀದಾ ಟಾಯ್ಲೆಟಲ್ಲೇ ಟಾಪಿಕ್ ತೊಗೊಂಬರೋಣ ಫಸ್ಟು. ಈಗ ಸ್ಕೂಲಲ್ಲಿರೋ ಟಾಯ್ಲೆಟು ಸಾಮಾನ್ಯ ಜಾಗ ಅಲ್ಲ ಅದು. ಹುಡುಗಿರ್ದಂತೂ ಗೊತ್ತಿಲ್ಲ ನನಗೆ, ಹುಡುಗರ್ದಂತೂ ಎರಡೆರಡು ಅವರ್ ಗಂಟ ಹ್ಯಾಂಗ್ ಓವರ್ ನಡೀತಾ ಇರುತ್ತೆ. ಬೇಕಾದರೆ 2-3 ಪೀರಿಯಡ್ ಬಿಟ್ಟು ಬಂದು ನೋಡಿ, ಅಲ್ಲೇ ಇರ್ತಾರೆ, ಎಲ್ಲೂ ಹೋಗಿರಲ್ಲ. ಮತ್ತೆ ಯಾವ್ದಾನ ಜಗಳ ಆದರೆ ಸಾಕು, ಸ್ಕೂಲಲ್ಲಿರೋ ಸಭೆ ಎಲ್ಲ ಟಾಯ್ಲೆಟ್ ಒಳಗಡೆನೆ ನುಗ್ಬಿಡ್ತಾರೆ. ಅಲ್ಲ, ಜಗಳ ಆಡೋಕ್ಕೋಸ್ಕರ ಟಾಯ್ಲೆಟ್ ಒಳಗಡೆನೆ ಏನಕ್ಕೆ ಹೋಗ್ತೀರಾ? ಯಾರ್ದಾನ ಕೈ ಟಚ್ ಆದರೆ ಗಲೀಜಾಗಲ್ವಾ? ಮತ್ತೆ ಒಂದು ಸ್ವಲ್ಪ ಮಕ್ಕಳು ಹೆಂಗಿರ್ತಾರೆ ಅಂದರೆ ಟಾಯ್ಲೆಟಲ್ಲಿ ಎಕ್ಸರ್ಸೈಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲೊಬ್ಬ ರಿಲ್ಯಾಕ್ಸ್ ಆಗ್ತಾ ಇರ್ತಾನೆ, ಆ ಕಡೆ ಒಬ್ಬ ಪುಲಪ್ಸ್ ಹೊಡಿತಾ ಇರ್ತಾನೆ. ಇಲ್ಲ ನೀವೇ ಯೋಚನೆ ಮಾಡಿ ನೋಡಿ ಎಷ್ಟು ಅಜೀಬ್ ಅನ್ಸುತ್ತೆ ಅವಾಗಂತ. ಮತ್ತೆ ಒಂದು ಟಾಯ್ಲೆಟಲ್ಲಿ 4 ಜನ ಮೇಲೆ ಇದ್ದರೆ ಅಲ್ಲಿ ಉಚ್ಚೆ ಒಯ್ಯೋದು ಪಾಪ, ಏನೋ ಒಂದು ಗಾಂಚಲಿ ಮಾಡ್ತಾರೆ, ಆದರೆ ನಿಮ್ಗೆ ಉಚ್ಚೆ ಒಯ್ಯೋಕೆ ಬಿಡಲ್ಲ ಅಲ್ಲಿ. ಮತ್ತೆ ಇವಾಗ ಬರೋಣ ಅಸೆಂಬ್ಲಿಗೆ. ನಾನು ಜೀವನದಲ್ಲಿ ಏನೇನೋ ನೋಡ್ಬಿಟ್ಟಿದ್ದೀನಿ, ಆದರೆ ಅಸೆಂಬ್ಲಿ ಥರ ನಾನು ಇವತ್ತವರೆಗೂ ಏನೂ ನೋಡಿಲ್ಲ. ಎಷ್ಟು ಬಿಸಿಲಿರುತ್ತಂದರೆ ಶಾರುಖ್ ಖಾನ್ದು ಡರ್ಮಿಕೋಲು ಆ್ಯಡ್ ಗ್ಯಾಪ್ನ ಬರುತ್ತೆ. ಇವಾಗ ಒಂದು ಅಸೆಂಬ್ಲಿ ಶುರು ಹೆಂಗಾಗುತ್ತೆ? ಎಲ್ಲದಕ್ಕಿಂತ ಫಸ್ಟ್ ಬರುತ್ತೆ ಥಾಟ್ ಫಾರ್ the day. ಅದ್ರಲ್ಲಿ ಏನಕ್ಕೂ ಗೊತ್ತಿಲ್ಲ, ಇಬ್ಬರು ಮಕ್ಕಳು ಬರ್ತಾರೆ. ಅದ್ರಲ್ಲಿ ಒಬ್ಬ ಕವಿತೆ ಹೇಳ್ತಾ ಇರ್ತಾನೆ, ಇನ್ನೊಬ್ಬ think it when I will repeat ಅಂತ ಹೇಳ್ತಾ ಇರ್ತಾನೆ. ಅಲ್ಲ, ಇಲ್ಲಿ ಸೆಕೆ ಬೆನ್ನಿಂದ ದಿಗ್ದಲ್ಲಿ ಹೋಗ್ತಾ ಇರುತ್ತೆ, ಇವ್ರಿಗೆ think it when I will repeat ಅಂತ ಹೇಳ್ತಾ ಇರ್ತಾರೆ. ಏನಕ್ಕೆ ಯೋಚನೆ ಮಾಡಲಿ ನಾನು? ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ಲಾ, ಇಲ್ಲ ಇದು ಯೋಚನೆ ಮಾಡ್ಕೊಂಡಿರ್ಲ? ಅದಾದ್ಮೇಲೆ ಒಂದು ಮಕ್ಕಳ ಗ್ಯಾಂಗ್ ಬರುತ್ತೆ, ಸೋ ಕಾಲ್ಡ್ ಸಾಂಗ್ ಅನ್ನೋದ್ರ ಮೇಲೆ ರೇಪ್ ಮಾಡ್ತಾ ಇರ್ತಾರೆ. ಯಾರು ಕೇಳಿಸ್ಕೊಂತಾರೆ ಗುರು ಕವಿತೆಗಳನ್ನ? ಯಾರು ಟೀಚರ್ಸ್ಗಳೇ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಅದಾದಮೇಲೆ ಪ್ರಿನ್ಸಿಪಲ್ ಬರ್ತಾರೆ. ಒಂದು ಸ್ವಲ್ಪ ಪ್ರಿನ್ಸಿಪಲ್ಸ್ ಇರ್ತಾರೆ, ಎರಡು ಮಾತು ಹೇಳಿ ಮುಗಿಸ್ಬಿಡ್ರಿ ಅಂತಾರೆ. ಆದರೆ ಒಂದು ಸ್ವಲ್ಪ ಪ್ರಿನ್ಸಿಪಲ್ ಇರ್ತಾರೆ, ಅವ್ರ ಜೀವನನೇ ಹೇಳ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ಇಲ್ಲಿ ಇಷ್ಟು ಬಿಸಿಲಲ್ಲಿ ನಮಗೆ ಟಾರ್ಚರ್ ಆಗ್ತಾ ಇರುತ್ತೆ, ಇವ್ರು ನೋಡಿದ್ರೆ ಇವ್ರ ಜೀವನದಲ್ಲಿ ಏನೇನಾಗೈತೋ ಅದೆಲ್ಲ ಹೇಳ್ಕೊಂಡು ಕುತ್ಕೊತಾರೆ. ಅದಾದ್ಮೇಲೆ ನಿಮ್ಮ ಅದೃಷ್ಟ ಏನಾನ ಚೆನ್ನಾಗಿ ಇದ್ದರೆ ಪ್ರೈಸ್ ಡಿಸ್ಟ್ರಿಬ್ಯೂಟಿಂಗ್ ಕೂಡ ಆಗುತ್ತೆ. ಏನಕ್ಕಂದರೆ ಅವ್ರಿಗೆ ಚಾನ್ಸ್ ಸಿಗುತ್ತಲ್ಲ ನಾವು ಎಷ್ಟು ವೇಸ್ಟ್ ಇದೀವಿ ಅಂತ ತೋರ್ಸೋಕ್ಕೋಸ್ಕರ. ಮತ್ತು ಯಾವಾಗನ ನೀವು ಸ್ವಲ್ಪ ಸುಸ್ತಾಗ್ತೈತೆ ಅಂತ ಕುತ್ಕೊಂಡ್ಬಿಟ್ರೆ ಅವಾಗಿಂದ ಅವಾಗೇ ನಿಲ್ಲಿಸ್ಬಿಡ್ತಾರೆ. ಅಲ್ಲ ಗುರು, ಸುಸ್ತಾಗ್ತಾ ಇರುತ್ತೆ, ಒಂದೆರಡು ನಿಮಿಷ ಕುತ್ಕೊಳ್ಳೋಕೆ ಬಿಡಿ. ನಾನೇನು ಆರ್ಮಿಗೆ ಜಾಯ್ನ್ ಆಗ್ತಾ ಇದ್ದೀನ ನಾನು ಫಿಸಿಕಲ್ ಟೆಸ್ಟ್ ತೊಗೊಳಕ್ಕೋಸ್ಕರ? ಅದಕ್ಕೆ ತಾನೇ 4-5 ವರ್ಷ ಅಸೆಂಬ್ಲಿ ಅಟೆಂಡ್ ಮಾಡಿರೋದಕ್ಕೋಸ್ಕರ ಗಾರೆ ಗೆಲ್ಸ್ದವ್ರ ಥರ ಆಗ್ಬಿಟ್ಟಿದೆ ನನ್ನ ಮಖ. ನೋಡಿದವರು ಅಂತಾರೆ ಕಷ್ಟಪಡ್ತವ್ನ ಜೀವನದಲ್ಲಂತ. ಅದಾದಮೇಲೆ ಟೀಚರ್ಸ್ ಬರುತ್ತೆ. ನಾನು ಫಸ್ಟೇ ಹೇಳ್ತಾ ಇದ್ದೀನಿ, ಟೀಚರ್ಸ್ಗೆ ಮಾತ್ರ ನಾನು ತುಂಬ ರೆಸ್ಪೆಕ್ಟ್ ಕೊಡ್ತೀನಿ. ಅವ್ರ ಮೇಲೆ ತಮಾಷೆ ಮಾಡೋದು very wrong, very very wrong.
ಆದರೆ ಒಂದು ಸ್ವಲ್ಪ ಟೀಚರ್ಸ್ ಹೆಂಗಿರ್ತಾರಂದರೆ, ಅವ್ರಿಗೆಲ್ಲ ಏನಕ್ಕೆ ಹಂಗೆ ಅನ್ಸುತ್ತೆ, 15 ನಿಮಿಷ ಲಂಚ್ ಬ್ರೇಕ್ ಒಳಗಡೆ ಜಗತ್ತಲ್ಲಿರೋ ಖುಷಿ ಎಲ್ಲ ತೊಗೊಂಡ್ಬಿಡ್ತೀವಿ ಅಂತ. ಊಟ ತಿನ್ನೋದು ಬ್ರೇಕಲ್ಲಾಯಿತು, ಹುಚ್ಚು ಒಯ್ಯೋದು ಬ್ರೇಕಲ್ಲಾಯಿತು, ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ ಬ್ರೇಕಲ್ಲಾಯಿತು, ಡ್ಯಾನ್ಸ್ ಬ್ರೇಕಲ್ಲಾಯಿತು, ಮ್ಯೂಸಿಕ್ ಬ್ರೇಕಲ್ಲಾಯಿತು, ವಿಸ್ಪರ್ ಬ್ರೇಕಲ್ಲಾಯಿತು, ಆ್ಯಕ್ಟಿಂಗ್ ಬ್ರೇಕಲ್ಲಾಯಿತು, ಕುಂಟೆ ಬಿಲ್ಲೆ ಬ್ರೇಕಲ್ಲಾಯಿತು.
ಅಲ್ಲ ಗುರು, ಮಕ್ಕಳು ನಾವು ಏನು ನಿತ್ಯಾನಂದನ 15 ನಿಮಿಷದಲ್ಲಿ ಜಗತ್ತು ಕೈಯಲ್ಲಿ ಇಟ್ಕೊಳ್ಳೋಕ್ಕೋಸ್ಕರ?
ಮತ್ತೆ ಒಂದು ಸ್ವಲ್ಪ ಟೀಚರ್ಸ್ ಇರ್ತಾರೆ, ಅವ್ರುಗಳ್ಗೆ ನಮಗೆಲ್ಲ ಓಡಿಸೋದ್ರಲ್ಲಿ ಮಜಾ ಸಿಗುತ್ತೆ. ಎಲ್ಲನ ಸುಮ್ಮನೆ ಕುತ್ಕೊಂಡಿರ್ತೀವಲ್ಲ, ಬಂದ್ಬಿಟ್ಟು ಓಡು ಓಡಿಂದ ಇಲ್ಲಿಂದ ಅಂತಾನೆ. ಅಲ್ಲ ಗುರು, ಸ್ವಲ್ಪನ ಮನುಷ್ಯತ್ವ ಇರಲಿ. ಮಕ್ಕಳು ನಾವು ಹೆಂಗನ್ಸುತ್ತಂದ್ರೆ, ಏನು ನಿಮ್ಮ ಕಾರ್ ಕೆಳಗಡೆ ಮಲ್ಕೊಂಡಿರೋ ನಾಯಿಗೆ ಓಡಿಸ್ದಂಗೆ ಓಡಿಸ್ತಾ ಇರ್ತಾರೆ. ಸ್ವಲ್ಪನ ಕೂದಲು ಹೇರ್ ಸ್ಟೈಲ್ ಮಾಡ್ಕೊಂಡು ಹೋಗಿ ಸೀದಾ ಮಕ್ಕದ ಮುಂದೆ ಬಂದು ಹೇಳ್ತಾರೆ, ಏನಿದು, ಏನು ಮಾಡ್ಕೊಂಡಿದ್ಯಾ ಕೂದಲಲ್ಲ ಅಂತ. ಅಲ್ಲ ಗುರು, ನನ್ನ ಕೂದಲು ನನ್ನ ಇಷ್ಟ, ಹೆಂಗನ ಮಾಡ್ಕೊತೀನಿ. ನಿನ್ನ ಶಾರ್ಟದ ಕೂದಲೇನು ಕಿತ್ತ ಅಂಟಿಸ್ಕೊಂಡಿಲ್ವಲ್ಲ ನನ್ನ ತಲೆ ಮೇಲೆ.